ಕಳೆದ ಎರಡು ವರ್ಷಗಳಿಂದ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ನರಮೇಧವನ್ನು ಖಂಡಿಸಿ ಜನವರಿ ಎರಡರಂದು ಸ್ವಯಂಪ್ರೇರಿತ ಚನ್ನರಾಯಪಟ್ಟಣ ಬಂದ್ ಮೂಲಕ ಬೃಹತ್ ಜನಜಾಗೃತಿ ಸಭೆಯನ್ನು ನಡೆಸಲಾಗುವುದು ಎಂದು ಹಾಸನ ಜಿಲ್ಲಾ VHP ಕಾರ್ಯದರ್ಶಿ ಮಹಿಪಾಲ್ ಜೈನ್ ಹೇಳಿದರು. ಚನ್ನರಾಯಪಟ್ಟಣದಲ್ಲಿ ಮಾತನಾಡಿದ ಅವರು, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮತ್ತು ಹಿಂದೂ ಅಲ್ಪಸಂಖ್ಯಾತರ ಮೇಲೆ ಲೈಂಗಿಕ ಕಿರುಕುಳ ಹಾಗೂ ಲೈಂಗಿಕ ದೌರ್ಜನ್ಯ, ಕೊಲೆ ಪ್ರಕರಣ ಹೆಚ್ಚಾಗುತ್ತಿದೆ. ಹಾಗಾಗಿ ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಿ ಮತ್ತು ನಮ್ಮ ದೇಶದಲ್ಲಿರುವ ಅಕ್ರಮ ಬಾಂಗ್ಲಾ ವಲಸಿಗರನ್ನು ಗುರುತಿಸಿ ಹೊರಹಾಕಲು ಆಗ್ರಹಿಸಿ ಬೃಹತ್ ಜನಜಾಗೃತಿ ಸಭೆಯನ್ನು ಆಂಜನೇಯ ದೇವಸ್ಥಾನದಿಂದ ಕೆಆರ್ ಸರ್ಕಲ್, ನವೋದಯ ಸರ್ಕಲ್ ಮೂಲಕ ಬಂದು ಮಾನವ ಸರಪಳಿ ಮಾಡಿ ನಂತರ ಸಹ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಲಾಗುವುದು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಹಿಂದೂ ಕಾರ್ಯಕರ್ತರು, ಸ್ಥಳೀಯರು ಪಕ್ಷಾತೀತವಾಗಿ ಸಂಘಟಿತರಾಗಿ ದನಿಗೂಡಿಸಿ ನಮ್ಮ ಶಕ್ತಿ ಏನೆಂಬುದನ್ನು ತೋರಿಸಬೇಕಿದೆ. ನಾವು ಇನ್ನು ಮೌನವಾಗಿ ಶಾಂತಿ ಎಂದು ಸುಮ್ಮನಾದರೆ ಬಾಂಗ್ಲಾದೇಶದ ಹಿಂದೂಗಳ ಪರಿಸ್ಥಿತಿಯೇ ನಮಗೂ ಗ್ಯಾರಂಟಿ ಎಂದು ಎಚ್ಚರಿಸಿದರು.
ಗಲಭೆ ಆಗ್ತಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಾವೇ ಹುಟ್ಟಿಸಿದಂಥ ಕೂಸು ಇವತ್ತು ನಮ್ಮ ವಿರುದ್ಧನೇ ತಿರುಗಿಬಿದ್ದು ಅಲ್ಲಿರುವಂತಹ ಅಲ್ಪಸಂಖ್ಯಾತರನ್ನ ನಿರಂತರವಾಗಿ ಶೋಷಣೆ ಮಾಡುವಂತ ಕೆಲಸ ಮಾಡ್ತಾ ಇದೆ. ಬಾಂಗ್ಲಾದೇಶಕ್ಕೆ ಎರಡು ಪಾಕಿಸ್ತಾನ ಈ ದೇಶದಿಂದ ವಿಭಜನೆ ಆದಾಗ ಮತ ಮತದ ಆಧಾರಿತವಾಗಿಯೇ ವಿಭಜನೆ ಆಗಿದ್ದು. ಅದನ್ನ ಜಿನ್ನಾ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಹಿಂದೂ ಕೆ ಲಿಯೆ ಹಿಂದೂಸ್ತಾನ್, ಮುಸಲ್ಮಾನೋಂ ಕೆ ಲಿಯೆ ಪಾಕಿಸ್ತಾನ ಅಂತ. ಆದ್ರೆ ಇಲ್ಲಿರುವಂತ ಬಹುಸಂಖ್ಯಾತ ಹಿಂದೂ ಸಮಾಜದ ಎಲ್ಲ ಬಂಧುಗಳು ಏನ್ ಅನ್ಕೊಂಡ್ರು ಅಂತ ಹೇಳಿದ್ರೆ, ನಮ್ಮೊಟ್ಟಿಗೆ ಯಾರ್ ಬೇಕಾದ್ರೂ ಇರ್ಬೋದು ಅಣ್ಣ ತಮ್ಮಂದ್ರಾಗಿ ಅನ್ನುವಂಥ ಮಾನಸಿಕತೆಯಲ್ಲಿ ಇಲ್ಲಿರುವಂತ ಬಹುಸಂಖ್ಯಾತ ಹಿಂದೂ ಸಮಾಜ ಎಲ್ಲರನ್ನ ಅಪ್ಪಿಕೊಳ್ಳುತ್ತೆ, ಒಪ್ಪಿಕೊಳ್ಳುತ್ತೆ. ಆದ್ರೆ ಮತದ ಆಧಾರಿತವಾಗಿ ಮುಸ್ಲಿಂ ಲೀಗನ ಕುತಂತ್ರದ ಭಾಗವಾಗಿ ವಿಭಜನೆ ಆದಂತ ಒಂದು ದೇಶ ಪಾಕಿಸ್ತಾನ. ಆ ಪಾಕಿಸ್ತಾನದಲ್ಲಿ ಟ್ರೈನಲ್ಲಿ ಬರ್ಬೇಕಾದ್ರೆ ಎಷ್ಟು ಜನ ಹಿಂದೂ ಹೆಣ್ಮಕ್ಳ ಮೇಲೆ ನಿರಂತರವಾಗಿ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಖುಷ್ವಂತ್ ಸಿಂಗ್ ಅವರು ಬರ್ದಿದ್ದಾರೆ. ಅದರಲ್ಲಿ ದೀಪು ದಾಸ್ ಅನ್ನುವಂತಹ ಇವತ್ತು ಸಾರಿ ಬಾಂಗ್ಲಾದೇಶದಲ್ಲಿ ಸುಮಾರು ಎಂಟು ಪರ್ಸೆಂಟ್ ಹಿಂದೂಗಳು ಏನಿದ್ದಾರೆ, ಆ ಎಂಟು ಪರ್ಸೆಂಟ್ ಹಿಂದೂಗಳಲ್ಲಿ ಶೇಕಡ ತೊಂಬತ್ತರಷ್ಟು ಇರುವಂತದ್ದು ದಲಿತ ಜನಾಂಗದವರು. ಇವತ್ತು ದೀಪು ದಾಸ್ ಅನ್ನುವಂತ ಒಬ್ಬ ದಲಿತ ವ್ಯಕ್ತಿಯನ್ನ ಯಾವ ಮಟ್ಟದಲ್ಲಿ ಹಿಂಸಿಸಿ, ಚಿತ್ರ ಹಿಂಸಿಸಿ ಮಾಡಿ ಹೊಡೆದಿದ್ದಾರೆ. ಕಾರಣ ಕೇವಲ ಅವನೊಬ್ಬ ಹಿಂದೂ ಅಂತ. ಈ ದೇಶದಲ್ಲಿ ನಾವು ವಿಭಜಿತರಾಗಿ ಎಲ್ಲರನ್ನು ನೋಡ್ಬೋದು, ಆದ್ರೆ ಅಲ್ಲಿ ಹಿಂದೂ ಅನ್ನೋ ಕಾರಣಕ್ಕೆ ಅವನನ್ನ ರೋಡ್ನಲ್ಲಿ ಹಿಡ್ಕೊಂಡು ಬಂದು ಹೊಡೆದು ಅವನಿಗೆ ಯಾವ ಮಟ್ಟದ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸ್ತಿದ್ದೀವಿ. ಅಲ್ಲಿಗೆ ನಿಲ್ಲುತ್ತಾ ಇಲ್ಲ, ನಿರಂತರವಾಗಿ ಬಾಂಗ್ಲಾದೇಶದಲ್ಲಿ ಹಿಂದೂ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ನಾಳೆಗೆ ಬಿದ್ದೋಗಿದ್ಯಾ ಧ್ವನಿ ಎತ್ತಿ ಕೇಂದ್ರ ಸರ್ಕಾರಕ್ಕೂ ಆಗ್ರಹ ಮಾಡ್ತಿದೀವಿ, ನಿಮಗೆ ಓಟ್ ಹಾಕಿ ನಾವು ಶಕ್ತಿ ಕೊಟ್ಟಿರುವಂತದ್ದು ಈ ಅಕ್ರಮ ಬಾಂಗ್ಲಾದೇಶಿ ವಲಸಿಗರನ್ನ ಹೊರಗಡೆ ಹಾಕಿ ಅನ್ನುವಂಥದ್ದನ್ನ ಸೊ ಕೇಂದ್ರ ಸರ್ಕಾರಕ್ಕೆ ಜೊತೆಗೆ ವಿರೋಧ ಪಕ್ಷಕ್ಕೆ ನಾವು ಆಗ್ರಹವನ್ನ ಮಾಡ್ತಿದೀವಿ. ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳ ವಿಚಾರವಾಗಿ ಧ್ವನಿ ಎತ್ತಿ, ಜೊತೆಗೆ ಸಿ ಎ ಏನಿದೆ, C A N R C ಏನಿದೆ ಅದನ್ನು ವಿಸ್ತರಣೆ ಮಾಡಿ ಒಂದು ಕೋಟಿ ಹಿಂದೂ ಬಾಂಗ್ಲಾ ಹಿಂದೂಗಳೇನಿದ್ದಾರೆ ಬಾಂಗ್ಲಾದೇಶದಲ್ಲಿ, ಯಾರ್ಯಾರು ಈ ದೇಶಕ್ಕೆ ಬರ್ತಾರೆ ಪುನರ್ವಸತಿ ಕಲ್ಪಿಸಿ ಅವರಿಗೆ ಜೀವ ಜೀವನ ನಡೆಸಲಿಕ್ಕೆ ಎಲ್ಲದನ್ನೂ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕವಾಗಿ ಕೇಂದ್ರ ಸರ್ಕಾರಕ್ಕೆ ಹಾಗೂ ವಿರೋಧ ಪಕ್ಷಕ್ಕೆ ಆಗ್ರಹ ಮಾಡ್ತೀವಿ.